ಸಂವಿಧಾನದಲ್ಲಿ 2024ರ ಆವೃತ್ತಿಯಲ್ಲಿ 254ರಿಂದ 258 ಪುಟಗಳಿವೆ. ಆದರೆ ಈ ಪುಟಗಳು ಪ್ರಕಾಶಕರು ಯಾರು, ಪದಗಳ ಅಕ್ಷರಗಳ ಗಾತ್ರ ಏನಿದೆ, ಪದಪುಂಜದ ವಿನ್ಯಾಸ ಯಾವ ಥರ ಇದೆ, ಹಾಳೆಗಳ ಉದ್ದ ಅಗಲ ಎಷ್ಟು ಅನ್ನೋದ್ರ ಮೇಲೆ ನಿರ್ಧಾರ ಆಗ್ತದೆ. ಭಾರತದ ಸಂವಿಧಾನದಲ್ಲಿ ಇಂಗ್ಲಿಷ್ ಆವೃತ್ತಿಯಲ್ಲಿ 1,17,369 ಪದಗಳಿವೆ. ಕನ್ನಡ ಮತ್ತು ಹಿಂದಿ ಆವೃತ್ತಿಯಲ್ಲಿ ಸುಮಾರು 1,45,000 ಪದಗಳಿವೆ. ಭಾರತದ ಸಂವಿಧಾನದಲ್ಲಿ ಒಟ್ಟು 22 ಭಾಗಗಳು, ಒಂದು ಪೀಠಿಕೆ. ಹೊಸದಾಗಿ 3 ಭಾಗಗಳಿದ್ದಾವೆ. 9A ಪುರಸಭೆಯನ್ನ ವ್ಯಾಖ್ಯಾನ ಮಾಡ್ತದೆ, 9B ಸಹಕಾರ ಸಂಘಗಳಿಗೆ ವ್ಯಾಖ್ಯಾನ ಮಾಡ್ತದೆ, ಮತ್ತೆ 14A tribunals ನ್ಯಾಯ ಮಂಡಳಿಗಳು, ಅಂದ್ರೆ ಈಗ ಕಾವೇರಿ ಜಲ ವಿವಾದ ಇರ್ಬೋದು, ಈ ತರ ನ್ಯಾಯ ಮಂಡಳಿಗಳ ಬಗ್ಗೆ ಅದು ಒಂದು ಯಾವ ತರ ಮಾಡಬೇಕು ಅಂತ ನಿರ್ವಹಣೆಯನ್ನ ಕೊಡ್ತದೆ. ಭಾರತೀಯ ಸಂವಿಧಾನದಲ್ಲಿ ಸರಾಸರಿ ನಾವು ಪೀಠಿಕೆಯನ್ನು ಒಂದು ಭಾಗ ಅಂತ ತಗೊಂಡ್ರೆ 26 ಭಾಗಗಳಿವೆ. ಈಗ 448 ಲೇಖನಗಳಿವೆ. ಪ್ರತಿ ಲೇಖನನು ಒಂದೊಂದು ವಿಷಯದ ಮಹತ್ವವನ್ನ ಡೀಟೇಲ್ ಆಗಿ ತಿಳಿಸ್ಕೊಟ್ಕೊಂಡು ಹೋಗ್ತದೆ. ಭಾರತೀಯ ಸಂವಿಧಾನದಲ್ಲಿ 12 ವೇಳಾಪಟ್ಟಿಗಳಿವೆ. ಮೂಲದಲ್ಲಿ 8 ವೇಳಾಪಟ್ಟಿ ಇದ್ವು, ಈಗ 12 ವೇಳಾಪಟ್ಟಿಗಳಿವೆ. ಈ ವಿವಿಧ ವೇಳಾಪಟ್ಟಿಗಳಲ್ಲಿ ಕೆಲವೊಂದು ಈಗ ಸಿಕ್ಕಿಂ ರಾಜ್ಯವನ್ನು ಹೊರತುಪಡಿಸಿ ಅಥವಾ ರಾಜ್ಯಕ್ಕಿರುವಂತಹ ಆ ಪವರ್ಗಳೇನು, ಕೇಂದ್ರ ಸರ್ಕಾರಕ್ಕಿರುವಂತಹ ಪವರ್ಗಳೇನು, ಕೇಂದ್ರ ಸರ್ಕಾರದಲ್ಲಿರುವಂತಹ concurrent list, state list, central list, ಈ ಲಿಸ್ಟ್ಗಳು, ಭಾಷೆಗಳು ಯಾವ್ಯಾವು, ರಾಷ್ಟ್ರ ಮತ್ತು ರಾಷ್ಟ್ರ ಒಂದು ಭಾಷೆಯ ಸ್ಥಾನಮಾನ ಯಾವ್ಯಾವುದು ಕೊಟ್ಟಿದ್ದಾರೆ, ಇವುಗಳನ್ನ ವಿವಿಧ ವೇಳಾಪಟ್ಟಿಗಳಲ್ಲಿ ಅವರು ಹೇಳ್ಕೊಟ್ಕೊಂಡು ಹೋಗ್ತಾರೆ. ಹಾಗೂ 6 ಅನುಬಂಧಗಳು ಅಥವಾ 6 ಅಡಕಗಳಿವೆ. ಭಾರತೀಯ ಸಂವಿಧಾನವನ್ನು 106 ಬಾರಿ ಭಾರತದ ಸಂವಿಧಾನದ ಮೂಲ ಸ್ವರೂಪಕ್ಕೆ ಧಕ್ಕೆ ಬರದಂತೆ ತಿದ್ದುಪಡಿಯನ್ನು ಸಹಿತ ಮಾಡಲಾಗಿದೆ. ಕಡೆಯ ತಿದ್ದುಪಡಿ ಹೆಣ್ಣು ಮಕ್ಕಳ ಮೀಸಲಾತಿ 2023ರಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ 1/3 ಭಾಗದಷ್ಟು ಅಂಗೀಕಾರ ಕೊಟ್ಟಿದೆ.